QR ನಲ್ಲಿ ಕ್ರೆಡಿಟ್ ಪೇಮೆಂಟ್ ಅಂತೂ ಸರಿಯಾಗೇ ಇದೆ, ಆದರೆ ಬ್ಯಾಂಕ್ಗಳ ಉದ್ದ ಲೈನ್, ಸಾವಿರಾರು ತಿರುಗಾಟ, ಅದರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಅಷ್ಟೆಲ್ಲ ತೊಂದರೆಯಲ್ಲಿ ಸಿಲುಕಿಕೊಳ್ಳಬೇಡಿ. ಕೇವಲ ನಿಮ್ಮ ಪೇಮೆಂಟ್ ಪ್ರೊವೈಡರ್ ಅನ್ನು ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಅವರಿಗೆ ನಿಮ್ಮ ಕ್ರೆಡಿಟ್ ಆನ್ UPI account ಅನ್ನು ಆಕ್ಟಿವೇಟ್ ಮಾಡಲು ಹೇಳಿ ಸಾಕು. UPI ನಲ್ಲಿ ಕ್ರೆಡಿಟ್ ಪೇಮೆಂಟ್ ನಡೆಯುತ್ತದೆ ಆದರೆ ಬಿಸ್ನೆಸ್ ಹೆಚ್ಚಾಗಿ ಆಗ್ತದೆ.
ಕ್ರೆಡಿಟ್ ಆನ್ UPI ಅಂದ್ರೆ ನಾವು ಕಸ್ಟಮರ್ಗಳಿಗೆ ಕ್ರೆಡಿಟ್ ಕೊಡಬೇಕಾಗುತ್ತದೆಯೇ?
ಇಲ್ಲ, ನೀವು ಅವರಿಗೆ ಕ್ರೆಡಿಟ್ ಪೇಮೆಂಟ್ ಮಾಡುವ ಒಂದು ಸುಲಭ ಮತ್ತು ಸುರಕ್ಷಿತ ಮಾರ್ಗವನ್ನು ಮಾತ್ರ ನೀಡುತ್ತೀರಿ ಮತ್ತು ಕಸ್ಟಮರ್ಗೆ ಅವರ ಬ್ಯಾಂಕ್ನಿಂದ ಕ್ರೆಡಿಟ್ ಸಿಗ್ತದೆ. UPI ನಲ್ಲಿ ಕ್ರೆಡಿಟ್ ಪೇಮೆಂಟ್ ನಡೆಯುತ್ತದೆ ಆದರೆ ಬಿಸ್ನೆಸ್ ಹೆಚ್ಚಾಗಿ ಆಗ್ತದೆ.
ಈಗ ನನಗೆ ಇದನ್ನು ಹೇಳಿ, ಏನಂದ್ರೆ ಕ್ರೆಡಿಟ್ ಆನ್ UPI ನಲ್ಲಿ ಕೂಡ ಇನ್ಸ್ಟೆಂಟ್ ನೋಟಿಫಿಕೇಶನ್ ಬರುತ್ತದೆಯೇ? ಇದರದಂತೂ ಈಗ ರೂಢಿಯಾಗ್ಬಿಟ್ಟಿದೆ.
ಈಗ ಇದನ್ನ ಇನ್ನಷ್ಟು ರೂಢಿಸಿಕೊಳ್ಳಿ, ಏಕೆಂದ್ರೆ UPI transaction ನಂತೆ ಕ್ರೆಡಿಟ್ ಆನ್ UPI ನಲ್ಲಿಯೂ ಕೂಡ ನಿಮಗೆ ಇನ್ಸ್ಟೆಂಟ್ ಪೇಮೆಂಟ್ ನೋಟಿಫಿಕೇಶನ್ಗಳು ಬರುತ್ತದೆ. UPI ನಲ್ಲಿ ಕ್ರೆಡಿಟ್ ಪೇಮೆಂಟ್ ನಡೆಯುತ್ತದೆ ಆದ್ರೆ ಬಿಸ್ನೆಸ್ ಹೆಚ್ಚಾಗಿ ಆಗ್ತದೆ.
ಕ್ರೆಡಿಟ್ ಆನ್ UPI ಅಂದ್ರೆ ಮತ್ತೊಂದು ಡಿವೈಸ್ ಮತ್ತು QR ಯಾಕೆ ಬೇಕಾಗುತ್ತೆ?
ಡಿವೈಸ್ ಕೂಡ ಅದೇ ಇರುತ್ತೆ, QR ಕೂಡ ಅದೇ ಇರುತ್ತೆ, ಮತ್ತೆ ಬಿಸ್ನೆಸ್ ಕೂಡ ಸರಿಯಾಗಿಯೇ ನಡೆಯುತ್ತದೆ. ನಿಮ್ಮ ಡಿವೈಸ್ ಅಥವಾ QR ಬದಲಿಸದೆ ಕ್ರೆಡಿಟ್ ಆನ್ UPI ನಡೆಯುತ್ತದೆ. UPI ನಲ್ಲಿ ಕ್ರೆಡಿಟ್ ಪೇಮೆಂಟ್ ನಡೆಯುತ್ತದೆ ಆದ್ರೆ ಬಿಸ್ನೆಸ್ ಹೆಚ್ಚಾಗಿ ಆಗ್ತದೆ.
ಬಾಯ್ ಸಾಬ್, ಇತ್ತೀಚೆಗೆ ಕ್ರೆಡಿಟ್ ಆನ್ UPI ಹೆಚ್ಚಾಗಿ ನಡೆಯುತ್ತಿದೆಯಲ್ವೇ? ನೀವು ಕ್ರೆಡಿಟ್ ಆನ್ UPI ತೆಗೆದುಕೊಳ್ತೀರಾ?
ಹೌದು, ಖಂಡಿತವಾಗಿ.
ಹೇಗೆ ಪೇಮೆಂಟ್ ಮಾಡ್ತೀರಾ?
ಅರೆ, ತುಂಬಾ ಸರಳವಾಗಿದೆ. ತಮ್ಮ UPI payment app ಅನ್ನು ತೆರೆಯಿರಿ, ತಮ್ಮ ಕ್ರೆಡಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಲೈನ್ ಅನ್ನು UPI ಆಪ್ನೊಂದಿಗೆ ಲಿಂಕ್ ಮಾಡಿ ಮತ್ತು ಸುಲಭವಾಗಿ ಪೇಮೆಂಟ್ ಮಾಡಿ. ಕ್ರೆಡಿಟ್ ಆನ್ UPI ಬಳಸಿ ಮತ್ತು ಸುಲಭವಾಗಿ ಪೇಮೆಂಟ್ಗಳನ್ನು ಮಾಡ್ತಾ ಹೋಗಿ.